ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಮಸ್ತ ವೀಕ್ಷಕ ಬಾಂಧವರಿಗೂ ದತ್ತಾತ್ರೇಯ ಸ್ವಾಮಿಯ ಸಮಸ್ತ ಭಕ್ತ ಬಾಂಧವರಿಂದ ಪ್ರಣಾಮಗಳು. ವಿಶೇಷವಾಗಿ ದತ್ತಾತ್ರೇಯ ಜಯಂತಿ ಡಿಸೆಂಬರ್ ಹದಿನಾಲ್ಕರಂದು ಇರುತ್ತದೆ ಮತ್ತು ಡಿಸೆಂಬರ್ ಹದಿನೈದು ಕೂಡ ದತ್ತ ಜಯಂತಿ ಇದೆ. ಪೂರ್ಣ ಹುಣ್ಣಿಮೆ ಡಿಸೆಂಬರ್ ಹದಿನಾಲ್ಕು ಆಗಿದ್ದರಿಂದ ಆ ದಿನವೇ ದತ್ತ ಜಯಂತಿ ಅಂತ ನಾವು ಆಚರಣೆ ಮಾಡ್ತೇವೆ. ಮತ್ತು ದತ್ತಾತ್ರೇಯ ಜಯಂತಿಯ ಶುಭ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಗೆ ಗೋಪೂಜೆ ಆಗ್ತದೆ. ಆಮೇಲೆ ಮಹಾರುದ್ರಾಭಿಷೇಕ, ದತ್ತ ಮೂಲ ದೇವರಿಗೆ ಮಹಾರುದ್ರಾಭಿಷೇಕ ಮತ್ತು ಬೆಳ್ಳಿ ಕವಚದಿಂದ ಅಲಂಕಾರ ರೆಡಿಯಾಗಿರ್ತದೆ. ಅದಾದ ಮೇಲೆ ಎಂಟು ಗಂಟೆಗೆ ಮಹಾಮೃತ್ಯುಂಜಯ ಹೋಮ ಲೋಕ ಕಲ್ಯಾಣಕ್ಕೋಸ್ಕರ, ವಿಶೇಷವಾಗಿ ಲೋಕದಲ್ಲಿ ದುಃಖ ದುಮ್ಮಾನಗಳಿದೆ ಮತ್ತು ಪ್ರಕೃತಿ ವಿಕೋಪವಾಗಲಿದೆ, ಬಹುತೇಕ ಜನ ಅಪಮೃತ್ಯುವಿಂದ ಮರಣ ಹೊಂದಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಲೋಕ ಕಲ್ಯಾಣಕ್ಕೋಸ್ಕರ ನಮ್ಮ ಟ್ರಸ್ಟಿ ವತಿಯಿಂದ ಮಹಾಮೃತ್ಯುಂಜಯ ಹೋಮ ಎಂಟು ಗಂಟೆಯಿಂದ ಪ್ರಾರಂಭವಾಗಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಮುಗೀತದೆ. ಈ ಒಂದು ಕಾರ್ಯಕ್ರಮಕ್ಕೆ, ಅಂದರೆ ವಿಶೇಷವಾಗಿ ಈ ಹೋಮಕ್ಕೆ ಸಮಸ್ತ ಭಕ್ತ ಬಾಂಧವರು ಕೂಡ ಉಪಸ್ಥಿತರಲ್ಲೂ ಕೂಡ ನಾವು ಕೋರಲಾಗ್ತದೆ. ಅದಾದ ನಂತರ ಬಿಡದಿಯ ಶ್ರೇಷ್ಠವಾದಂತಹ ಶುಭಮಂಗಳ ತಂಡದಿಂದ ತಂಡದವರಿಂದ ವಾದ್ಯೋತ್ಸವ ಇದೆ, ವಾದ್ಯಗೋಷ್ಠಿ ಇದೆ, ಸ್ಯಾಕ್ಸೋಫೋನ್ ಇದೆ. ಮಹಾಮಂಗಳಾರತಿ ಹತ್ತು ಮೂವತ್ತಕ್ಕೆ ಆದ ನಂತರ ಪ್ರಸಾದ ವಿನಿಯೋಗ, ತೀರ್ಥ ಪ್ರಸಾದ ಮತ್ತು ಮಹಾಪ್ರಸಾದ ವಿನಿಯೋಗ ಸಮಸ್ತ ಭಕ್ತ ಬಾಂಧವರಿಗೂ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಸೇವೆ ನಡೀತಾ ಇರುತ್ತದೆ. ಸೇವಾಕರ್ತರು ಎಲ್ಲ ರೀತಿಯಲ್ಲೂ ಕೂಡ ಉತ್ಸುಕರಾಗಿದ್ದಾರೆ. ಮತ್ತು ವಿಶೇಷವಾಗಿ ಬೆಳಗಿನ ಜಾವ ಗೋಪೂಜಾ, ಮಹಾಮೃತ್ಯುಂಜಯ ಹೋಮ, ಮಹಾಮಂಗಳಾರತಿ, ಪೂರ್ಣಾಹುತಿ ಆದ ನಂತರ ಮಹಾಮಂಗಳಾರತಿ, ಮಹಾಮಂಗಳಾರತಿ ಆದ ನಂತರ ವಾದ್ಯೋತ್ಸವ ಇದೆ.
ಏನೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ?
ವಾದ್ಯೋತ್ಸವ ಆದ ನಂತರ ಶಿವಾರ ಉಮೇಶ್, ಪ್ರಸಿದ್ಧ ಹರಿಕತೆ ದಾಸರಾದಂಥ ಶಿವಾರ ಉಮೇಶರಿಂದ ದತ್ತಾತ್ರೇಯ ಸ್ವಾಮಿ ಬಗ್ಗೆ ಹರಿಕತೆ ಇದೆ. ಸಂಧ್ಯಾಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ದತ್ತಾತ್ರೇಯರ ಭಕ್ತವೃಂದದಿಂದ ದತ್ತ ಭಜನೆ ಇದೆ. ಆರು ಗಂಟೆಯಿಂದ ವಿಶೇಷವಾಗಿ ಈ ಸಲ ದತ್ತಾತ್ರೇಯರ ಭಕ್ತರೇ ನಿರ್ಮಿಸಲ್ಪಟ್ಟಂತಹ ಒಂದು ಅರವತ್ತು ಕೆ ಜಿ ಉತ್ಸವ ಮೂರ್ತಿಯ ಮೆರವಣಿಗೆ ಇದೆ. ಆ ಮೆರವಣಿಗೆ ಜಾನಪದ ನೃತ್ಯ ಕಲಾವಿದರು ಬರ್ತಾರೆ. ಮತ್ತು ಅವರ ಖುಷಿಗೋಸ್ಕರ, ದೇವರಿಗೇನು ಬೇಕಾಗಿಲ್ಲ, ಭಕ್ತರಿಗೋಸ್ಕರ ಸಿಡಿ ಮದ್ದುಗುಂಡು ಪಟಾಕಿಗಳನ್ನು ಆ ಸಮಯದಲ್ಲಿ ಮಾಡ್ತಾರೆ. ಇದು ಸಂಧ್ಯಾಕಾಲ ಮತ್ತು ದೀಪೋತ್ಸವ ಇರ್ತದೆ. ಇದು ದತ್ತಾತ್ರೇಯ ಜಯಂತಿಯ ಡಿಸೆಂಬರ್ ಹದಿನಾಲ್ಕು ಶನಿವಾರ ದಿವಸದಂದು ಆಗುವಂಥ ಪ್ರಕ್ರಿಯೆಗಳು. ಮತ್ತು ರಾತ್ರಿ ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗ್ತದೆ. ಮರುದಿನ ಡಿಸೆಂಬರ್ ಹದಿನೈದು ಭಾನುವಾರದಂದು ಅವತ್ತು ಕೂಡ ದತ್ತಾತ್ರೇಯ ಕಳಶ ಪ್ರಾರ್ಥನೆ ಇದೆ, ಕಳಶ ಪೂಜೆ ಇದೆ, ಕಳಶ ಸ್ಥಾಪನೆ, ಕಳಶ ಪೂಜೆ. ಅದಾದ ನಂತರ ಮಹಾರುದ್ರಾಭಿಷೇಕ ಮೂಲ ದೇವರಿಗೆ, ಮತ್ತು ಅಲಂಕಾರವಾಗ್ತದೆ. ಅದಾದ ನಂತರ ಶ್ರೀ ದತ್ತ ಶ್ರೀ ಶ್ರೀಧರ ಹವನವಾಗ್ತದೆ. ಆಮೇಲೆ ಪೂರ್ಣಾಹುತಿ, ಮಹಾಮಂಗಳಾರತಿಯನ್ನು ಏರ್ಪಡಿಸಲಾಗಿದೆ. ಎರಡು ದಿನವೂ ಕೂಡ ಮಹಾಪ್ರಸಾದ ವಿನಿಯೋಗವಿದೆ. ಇದನ್ನು ಒಂದು ವಿಶೇಷ ಅಂದರೆ ಇದನ್ನು ಭಕ್ತೋತ್ಸವ ಅಂತ ಹೇಳಿದ್ರೂ ತಪ್ಪಿಲ್ಲ. ಭಕ್ತರು ಉತ್ಸುಕವಾಗಿ ಮಾಡ್ತಾ ಇದ್ದಾರೆ. ಏಕೆಂದರೆ ಇದು ಕುಗ್ರಾಮವಿರುವಂಥ ಹಳ್ಳಿಯಲ್ಲಿ ನೀವು ನೋಡಿ, ಇಲ್ಲೇ ನೋಡಿ ಭಕ್ತರು ಎಷ್ಟು ತುಂಬಿಕೊಂಡಿದ್ದಾರೆ. ದಿನ ಇನ್ನೂರು ಜನ ಬರ್ತಾ ಇದ್ದಾರೆ. ಅಂದರೆ ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ತ್ಯಾಗವನ್ನು ಬಯಸ್ತಾರೆ, ಭೋಗವನ್ನು ಯಾರೂ ಬಯಸೋದಿಲ್ಲ. ಭೋಗ ಮಾಡದ ವ್ಯಕ್ತಿಗಳ ಇತಿಹಾಸ ಹೆಸರಲ್ಲಿಲ್ಲ. ಶ್ರೀಯುತ ಕನಕದಾಸರ ಹೆಸರಿದೆ, ತ್ಯಾಗಮೂರ್ತಿ ಗೊಮಟೇಶ್ವರ ಹೆಸರಿದೆ, ನವಕೋಟಿ ನಾರಾಯಣ ಪುರಂದರದಾಸರು ಒಂಬತ್ತು ಕೋಟಿ ದಾ ತನ್ನಲ್ಲಿಟ್ಟಂಥ ಹಣವನ್ನು ಮಾರಿದ್ದಕ್ಕೆ ಇವಾಗ ಹೆಸರಿದೆ, ಭಕ್ತ ಸುಧಾಮರ ಹೆಸರಿದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ನಮ್ಮ ದತ್ತಾತ್ರೇಯ ದೇವಸ್ಥಾನ ಸ್ವಯಂ ಭಕ್ತರಿಂದಲೇ ಇದು ಉತ್ಸವ ಆಗ್ತದೆ. ಹದಿನೈದು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಇಲ್ಲೂ ಬಹುತೇಕ ಸೇವಾಕರ್ತರಿದ್ದಾರೆ, ಹೇಳದೆ ಕೊಟ್ಟಿದ್ದಾರೆ. ನೀವು ಕೇಳ್ಬೋದು, ಇಲ್ಲಿ ಯಾರು ಕೆಲವರೆಲ್ಲ ಸೇವಾಕರ್ತರಿದ್ದಾರೆ, ಹೇಳದೆ ಹಣವನ್ನು ಕೊಟ್ಟಿದ್ದಾರೆ, ನಾನು ಕೇಳಲಿಲ್ಲ. ಅಂದರೆ ಅವರೇ ಉತ್ಸುಕರಾಗಿದ್ದಾರೆ. ಇದೊಂದು ವಿಶೇಷ. ನಾವು ಯಾವುದೇ ಹಣವನ್ನು ಯಾರತ್ರೂ ಕೇಳದೆ ಹದಿನೈದು ಲಕ್ಷ ಹಣ ಹೇಗೆ ಬರ್ತದೆ ಅಂದರೆ ಯಾವ ಮಟ್ಟದಲ್ಲಿ ಭಕ್ತರಿಗೆ ಅನುಕೂಲವಾಗಿದೆ ಮತ್ತು ಎಷ್ಟರ ಮಟ್ಟಿಗೆ ದತ್ತಾತ್ರೇಯರ ದೇವಸ್ಥಾನದ ಮೇಲೆ ಪ್ರೇಮ ಇಟ್ಟಿದ್ದಾರೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ. ಅದಿನ ಕನಿಷ್ಠ ಹತ್ತು ಸಾವಿರ ಜನ ಸೇರುವಂತಹ, ಆಗಮಿಸುವಂತಹ ನಮ್ಮ ನಿರೀಕ್ಷೆ ಇದೆ. ಕಡೆಯ ಸಮಯ ಎಂಟರಿಂದ ಒಂಬತ್ತು ಸಾವಿರ ಜನ ಸೇರಿದರು. ನಮಗೆ ಮುಂಭಾಗಲಿಂದ ಬರಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಆದ್ದರಿಂದ ಶಾಸಕರು ಕೂಡ, ಮಾಗಡಿ ಶಾಸಕರು ಕೂಡ the main road ಏನಂದರೆ ಹೈವೇಯಿಂದ ನಮಗೆ ರೋಡು ತರಿಸ್ಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಈಗಿರುವಂತಹ ನಮ್ಮಲ್ಲಿ ಪೇಂಟ್ ಕೆಲಸಗಳು ಏನು ನಡೀತಾ ಇದೆಯೋ, ಈ ಸ್ಟೇನ್ಲೆಸ್ ಸ್ಟೀಲು ಬಾಗಿಲಾಗಿರಬಹುದು ಅಥವಾ ಸ್ಲೈಡಿಂಗ್ ಡೋರ್ ಆಗಿರ್ಬೋದು, ಮತ್ತು ಹೊಸದಾಗಿ ಬಾತ್ರೂಮನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ ನಮ್ಮ ಮಾಗಡಿ ಶಾಸಕರಿಗೆ ಕೂಡ. ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ವಿಶೇಷವಾಗಿ ಮಾಗಡಿ ಶಾಸಕರಿಗೆ ಧನ್ಯವಾದ ಅರ್ಪಿಸ್ತೇನೆ. ಶ್ರೀಯುತ ಶ್ರೀಮಾನ್ ರೇವಣ್ಣವರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಏಕೆಂದರೆ ಅವರು ಕೂಡ ಇವತ್ತು ವಿಶೇಷವಾಗಿ ಫೋನ್ ಮಾಡಿ ಕೇಳಿದರು ಕಾರ್ಯಕ್ರಮ ಹೇಗೆ ಹೇಗೆ ನಡೀತದೆ ಎಂಬುದಾಗಿ. ಅದರಿಂದ ಅವರ ಒಂದು ಒಂದು ಕಾಳಜಿಗೆ ನಾನು ಧನ್ಯವಾದನ ಅರ್ಪಿಸ್ತೇನೆ. ವಿಶೇಷವಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಒಂದು ಮಾತನ್ನು ಹೇಳಬೇಕು ಅಂತಂದರೆ, ದೇವಸ್ಥಾನಗಳು ತ್ಯಾಗ ದೇವಸ್ಥಾನಗಳಾಗಬೇಕು. ಯಾರಲ್ಲೂ ಕೂಡ ನಾವು ಅದು ಕೊಡಿ ಇದು ಕೊಡಿ ಎಂಬುದನ್ನು ಕೇಳಬಾರ್ದು. ಎಷ್ಟೋ ಜನ ನೋವಿಂದ ಬಂದವರಿಗೆ ಸಾಂತ್ವನವನ್ನು ಮಾಡಬೇಕೇ ಹೊರತು ಅವರಿಂದ ಬೆಣ್ಣೆ ಕೊಡಿ, ತುಪ್ಪ ಕೊಡಿ, ಚಮತ್ಕಾರ ಹೇಳುವಂಥದ್ದು ಇವೆಲ್ಲ ನಡೆಯೋದಿಲ್ಲ. ಆ್ಯಕ್ಚುಲಿ ಚಮತ್ಕಾರ ಹೇಳೋದು ನಡೆಯೋದೇ ಇಲ್ಲ. ಚಮತ್ಕಾರ ಕನಕದಾಸರು ಮಾಡಿದ್ದಾರೆ ಪರಮೋಚ್ಚ ಭಕ್ತಿಯಿಂದ, ಸುಧಾಮ ಮಾಡಿದ್ದಾರೆ, ಭಕ್ತ ಕುಂಬಾರ ಮಾಡಿದ್ದಾರೆ. ಆದ್ದರಿಂದ ನಾನೆಲ್ಲರಿಗೂ ನನ್ನ ಸಮಸ್ತ ದತ್ತಾತ್ರೇಯ ಭಕ್ತರಿಗೆ ಹೇಳ್ತೇನೆ, ಚಮತ್ಕಾರ ನಂಬಬೇಡಿ, ಚಮತ್ಕಾರದಿಂದ ಏನೂ ಆಗೋದಿಲ್ಲ. ನಿಮ್ಮ ಪ್ರಾರ್ಥನೆ ನಿಮ್ಮ ಹಣೆ ಬರವನ್ನು ಬದಲಿಸ್ತದೆ. ಪ್ರಾರ್ಥನಾ ಮತ್ತು ಪ್ರಯತ್ನ ಯಾರು ಮಾಡ್ತಾರೋ ಅವರ ಜೀವನದಲ್ಲಿ ಗೆಲ್ತಾರೆ. ನಮ್ಮ ಸನಾತನ ಧರ್ಮ ಹೇಗಿದೆ ಅಂದರೆ ಪೂರ್ಣ ಸತ್ಯವಾಗಿದೆ. ಆದರೆ ಈ ಸತ್ಯವನ್ನು ಅರಿತುಕೊಳ್ಳದ ಜನ ದುಃಖದಲ್ಲಿ ಎಲ್ಲಿ ತನಗೆ ಸಾಂತ್ವನ ಸಿಗುತ್ತೋ, ಎಲ್ಲಿ ಚಮತ್ಕಾರದ ಸ್ಥಳಕ್ಕೆ ಹೋಗಿ ಹಣ ಕಳೆದುಕೊಳ್ತಾ ಇದ್ದಾನೆ. ಬಹುತೇಕ ನಮ್ಮ ನಿರೀಕ್ಷೆಗಳು ಸುಳ್ಳಾಗ್ತಾ ಇದೆ. ಅದರಿಂದ ಇಲ್ಲಿ ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಗಳ ಅರ್ಚಕರಾಗಿರ್ಬೋದು, ಮಠ ಮಂದಿರಗಳಾಗಿರ್ಬೋದು, ಜನರ ಕಣ್ಣೀರನ್ನು ಒರೆಸಬೇಕೇ ಹೊರತು ಕಣ್ಣೀರನ್ನು ಬರೆಸಬಾರದು. ಜ್ಯೋತಿಷ್ಶಾಸ್ತ್ರ ಎಂಬ ವಿಚಾರದಲ್ಲಿ ಅಥವಾ ಪೂಜೆ ಎಂಬ ವಿಚಾರದಲ್ಲಿ ಕೆಲವೊಮ್ಮೆ, ಎಲ್ಲರನ್ನೂ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಕಡೆ ಮೋಸ ಹೋಗ್ತಾ ಇದ್ದಾರೆ ಜನರು. ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತೇನೆ, ವಿಶೇಷವಾಗಿ ಮೌಢ್ಯದಿಂದ ಹೊರಗೆ ಬನ್ನಿ, ಮೌಢ್ಯದಿಂದ ಹೊರಗೆ ಬನ್ನಿ. ಈಗ ನೀವು ಪತ್ರಕರ್ತರಿದ್ದೀರಿ, ನೀವು ಬಂದಿದ್ದೀರಾ, ನಿಮಗೆ ಧನ್ಯವಾದ. ಆದರೂ ನಿಮ್ಮಲ್ಲೊಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಕೂಡ ದತ್ತಾತ್ರೇಯ ದೇವಸ್ಥಾನಕ್ಕೆ ಬರಬೇಕೆಂಬುದು ಸಂಕಲ್ಪ ಮಾಡಿದ್ರಿ, ಅದರಿಂದ ಬೈದಿರಿ. ನಿಮ್ಮನ್ನು ಕರ್ಕೊಂಬೈದು ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದಕ್ಕಿಂತ ಹೆಚ್ಚಾಗಿ ಸಂಕಲ್ಪ ಶಕ್ತಿ. ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತೇನೆ, ನೀವು ಜೀವನದಲ್ಲಿ ರೂಪುರೇಷೆಗಳನ್ನ ಇಟ್ಕೊಳ್ಳಿ, ಸಂಕಲ್ಪ ಮಾಡಿ, ಆ ಸಂಕಲ್ಪಕ್ಕೆ ಭಗವತ್ ಕೃಪೆ ಸಿಗ್ತದೆ. ಬಹುತೇಕ ಜನ ಈ ಸಂಕಲ್ಪ ಶಕ್ತಿ ಇಲ್ಲದಿದ್ದರಿಂದಲೇ ಸೋಲಿದೆ. ಗುರುಬಲ ಶನಿಬಲ ಹೇಳ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನವಿಲ್ಲ. ಥಾಮಸ್ ಆಲ್ವಾ ಎಡಿಸನ್ ಆಗಿರಲಿ, ಟಂಗಸ್ಟನ್ ಕಂಡಿರುವಂಥ ಮಹಾನ್ ವ್ಯಕ್ತಿ ಆಗಿರ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯ ಆಗಿರ್ಬೋದು, ಇಂಥ ಎಷ್ಟೋ ಮಹಾನ್ ಜನ ಈ ಜಗತ್ತಿನಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ ಕಾರಣ ಅವರ ಮನೋಬಲ ಬಹಳ ಚೆನ್ನಾಗಿತ್ತು. ನಮ್ಮಲ್ಲಿ ಈಗಿನ ಯುವಶಕ್ತಿಗಳು, ಒಂದು ಯುವಶಕ್ತಿಗಳಿಗೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತಾನು ಅಂದ್ಕೊಂಡಂಗೆ ಆಗ್ಬೋದು. ಆದರೆ ಕೆಲವೊಂದು ಚಟಗಳಿಗೆ, ಆನ್ಲೈನ್ ಬೆಟ್ಟಿಂಗ್ ಅಂತಾಗಿರಬಹುದು, ಅಥವಾ ವ್ಯಸನಗಳಿಗೆ ಎಷ್ಟೋ ಯುವಶಕ್ತಿಗಳು, ಯುವ ಹುಡುಗರು ಬಹಳಷ್ಟು ಬಲಿಯಾಗ್ತಾ ಇದ್ದಾರೆ. ಇದೊಂದು ನಮಗೆ ದುರಂತದ ವಿಚಾರ. ಮತ್ತು ಇವರಲ್ಲಿ ತ್ಯಾಗ ಮನೋಭಾವ ಇರಬೇಕು. ವಿಶೇಷವಾಗಿ ತ್ಯಾಗ, ತಂದೆ ತಾಯಿಗೆ ಒಂದು ಮರ್ಯಾದೆ ಕೊಡುವಂಥದ್ದು, ಮತ್ತು ಜೀವನದಲ್ಲಿ ಉದ್ದೇಶಗಳನ್ನು, ಮೌಲ್ಯಗಳನ್ನು ಇಟ್ಕೊಂಡು ಅದನ್ನು ಸಾಧನೆ ಮಾಡಿದರೆ ಇತಿಹಾಸವನ್ನು ಮಾಡ್ಬೋದು. ನೀವು, ನಾನು ಸಮಸ್ತ ದತ್ತಾತ್ರೇಯ ಭಕ್ತರಿಗೆ ಒಂದು ಕರೆ ಕೊಡ್ತೇನೆ, ನೀವು ನಿರ್ದಿಷ್ಟವಾದಂತಹ ಸಂಕಲ್ಪವನ್ನು ಇಟ್ಕೊಳ್ಳಿ. ನಾನು ಹೀಗಾಗಬೇಕೆಂದು ಇಟ್ಕೊಳ್ಳಿ, ಖಂಡಿತ ಅದಕ್ಕೆ ಪ್ರಾರ್ಥನೆ ಬೇಕು. ಬರೀ ಪ್ರಯತ್ನ ಮತ್ತು ಪ್ರಾರ್ಥನೆ, ಪ್ರಯತ್ನ ಇದ್ದರೂ ಆಗೋದಿಲ್ಲ, ಪ್ರಾರ್ಥನೆ ಇದ್ದರೂ ಆಗೋದಿಲ್ಲ. ಪ್ರಯತ್ನ ಮತ್ತು ಪ್ರಾರ್ಥನೆ ರಥದ ಎರಡು ಚಕ್ರ ಇದ್ದಾಗೆ. ಆದ್ದರಿಂದ ಇದನ್ನು ನಾವು ಸಂಪೂರ್ಣವಾಗಿ ಪ್ರಯತ್ನ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ಪ್ರತಿಯೊಂದು ಕೂಡ ಮಾಡ್ಬೋದು. ಅದಕ್ಕೆ ಉದಾಹರಣೆ ನಮ್ಮ ಭಕ್ತ ಬಾಂಧವರೇ ಇದ್ದಾರೆ. ಕಾರಣ ಏಕೆಂದರೆ ಏನೂ ಇಲ್ಲದ ವ್ಯಕ್ತಿ ಮನೆ ಕಟ್ಟಿದ್ದಾನೆ, ಏನೂ ಇಲ್ಲದ ವ್ಯಕ್ತಿಗೆ ಕೆಲಸ ಸಿಕ್ಕಿದೆ, ಮದುವೆ ಆಗಲಿದ್ರೆ ಮದುವೆ ಆಗಿದೆ, ಮಕ್ಕಳಾದ್ರೆ ಮಕ್ಕಳಾಗಿದೆ, ಹತ್ತು ವರ್ಷ ಹದಿನೈದು ವರ್ಷದ ಮಕ್ಕಳಾಗಲಿದ್ರೆ ಮಕ್ಕಳಾಗಿದೆ. ಹೇಗೆ ಚಮತ್ಕಾರ ಮಾಡುತ್ತೆ ಅಂದರೆ, ಈ ಸೃಷ್ಟಿ ಪ್ರೇಮವಂದಲ್ಲಿದೆ, ಈ ಸೃಷ್ಟಿ ಪ್ರೇಮದಲ್ಲಿದೆ, ಎಲ್ಲರನ್ನೂ ಪ್ರೇಮಿಸ್ತಾ ಇದೆ. ನೋಡಿ, ಭೂಮಿ, ನೀರು, ಗಾಳಿ, ಆಕಾಶ, ಸೂರ್ಯ, ಚಂದ್ರ ಇವೆಲ್ಲವೂ ಕೂಡ ಭಗವಂತನ ಸೃಷ್ಟಿ. ಮತ್ತು ನಮ್ಮೆಲ್ಲರ ಹುಟ್ಟು, ಮುಖೇಶ್ ಅಂಬಾನಿ ಆಗಿರ್ಬೋದು, ಒಬ್ಬ ಭಿಕ್ಷುಕನಾಗಿರ್ಬೋದು, ನಮ್ಮೆಲ್ಲರ ಹುಟ್ಟು ಒಂದೇ. ಹಾಗಂತ ನಮ್ಮೆಲ್ಲರ ಸಾವು ಕೂಡ ಒಂದೇ.
ಈ ಸೃಷ್ಟಿಲಿ ಎಲ್ಲವನ್ನೂ ಭಗವಂತ ಸಮಾನಾಗಿಟ್ಟಿದ್ದಾನೆ. ಆದರೆ ಈ ಹುಟ್ಟು ಮತ್ತು ಸಾವುಗಳ ಮಧ್ಯೆ ಇರುವಂತಹ ಕರ್ಮ ಇದೆಯಲ್ಲ, ಅದು ಒಬ್ಬನಲ್ಲಿ ಮೇಲೆ ಕೆಳಗೆ ಆಯುಷ್ಯವಂತನಾಗಿಯೋ ಅನಾರೋಗ್ಯವಂತನಾಗೋ ಆರೋಗ್ಯವಂತನಾಗೋ ಸುಂದರನಾಗೋ ಸುಂದರಿಯಾಗಿಯೋ ಕುರೂಪಿಯಾಗಿಯೋ ಕುರುಡನಾಗಿಯೋ ಆ ಕರ್ಮಗಳ ಕರ್ಮಗಳ ಫಲ ಈ ರೀತಿ ಅನುಭವಿಸಬೇಕಾಗುತ್ತದೆ. ಆದರೆ ಈ ಕರ್ಮ ಫಲವನ್ನು ನಾವು ಅನುಭವಿಸುವ ಬದಲು ಅದನ್ನು ತಡೆಗಟ್ಟಬಹುದು. ಹೇಗೆಂದರೆ ಮಂತ್ರ ಜಪ. ಕಲಿಯುಗ ಬ್ರಹ್ಮ ಆಂಜನೇಯ. ಆಂಜನೇಯ ಏನು ಮಾಡ್ತಿದ್ದಾರೆ? ಮಂತ್ರ ಜಪ. ಅದರಿಂದ ಕಲಿಯುಗದಲ್ಲಿ ನಾಮ ಜಪ ಸರ್ವಶ್ರೇಷ್ಠ. ಅದರಿಂದ ಸಮಸ್ತ ಭಕ್ತ ಬಾಂಧವರು ನಮ್ಮಲ್ಲಿ ಎಲ್ಲ ರೀತಿಯ ಭಕ್ತರು ಬರ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೇಳೋದೇನೆಂದರೆ, ನೋಡಿ, ವಿಶೇಷವಾಗಿ ಯಾವುದೇ ಚಮತ್ಕಾರಗಳು ಲೋಕದಲ್ಲಿ ನಡೆಯೋದಿಲ್ಲ. ನಿಮ್ಮ ಶರಣಾಗತಿ, ನಿಮ್ಮ ಪ್ರಾರ್ಥನಾ ನಿಮ್ಮ ಹಣೆ ಬರವನ್ನು ಬದಲಿಸ್ತದೆ. ಇದಂತೂ ನಗ್ನ ಸತ್ಯ. ನಾನು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದೆ. ನಮ್ಮಲ್ಲಿ ಬಂದಂಥ ಎಷ್ಟೋ ಜನ ಬಡವರು ಕೂಡ ಈಗ ಶ್ರೀಮಂತರಾಗಿದೆ ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ನೀವು ದತ್ತ ಜಯಂತಿ ದಿನ ಬಂದಾಗ ನೀವು ಅವರಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಬಹುತೇಕ ಜನರಿಂದ ನಿಮಗೆ ಶಬ್ದದಿಂದ ಆಗೋದಿಲ್ಲ. ಇನ್ನೊಂದು ಸಲ ಬಂದಾಗ ನೀವು ಮಾಧ್ಯಮಗಳ ಮೂಲಕ ಬಿಡುಗಡೆ ಮಾಡ್ಬೋದು. ಅದರಿಂದ ನಾನು ಎಲ್ಲ ಈ ಒಂದು ಕಾರ್ಯಕ್ರಮದ ಜೊತೆಗೆ ಮತ್ತು ನಿಮ್ಮ ಸಹಕಾರದ ಜೊತೆಗೆ ಒಂದು ಸಮಸ್ತ ಭಕ್ತ ಬಾಂಧವರಲ್ಲಿ ವಿನಂತಿಸ್ತೇನೆ, ಯಾವುದೂ ಅಂಧವಿಶ್ವಾಸಿಗಳಾಗಬೇಡಿ, ಪೂರ್ಣ ವಿಶ್ವಾಸಿಯಾಗಿ ಭಗವಂತನ ಮುಂದೆ ಮಕ್ಕಳಾಗಿ ಖಂಡಿತ ಸಿಗ್ತದೆ. ವಿಶೇಷವಾಗಿ ಮಗು ತನಗೇನು ಬೇಕು ಅಂತ ಹೇಳಲ್ಪಟ್ಟಾಗ ಒಂದು ಸೇಬು ಹಣ್ಣು ಬೇಕು ಅಂತ ತಾಯಿ ಹತ್ರ ಹೇಳ್ತದೆ. ಯಾಕಂದರೆ ಸೇಬು ಹಣ್ಣು ಇರಲಿಲ್ಲ ಅಂತ ಇಟ್ಕೊಳ್ಳಿ, ಐದು ಕಿಲೋಮೀಟರ್ ದೂರದಲ್ಲಿದೆ ಮಾರ್ಕೆಟ್. ಆ ಮಗು ಸೇಬು ಹಣ್ಣು ಬೇಕು ಅಂತೇಳಿ ಊಟ ಇಲ್ಲದೆ ತಿಂಡಿ ಇಲ್ಲದೆ ತನ್ನ ತಾಯಿ ಹತ್ರ ಕೇಳಿದ್ರೆ ಆ ತಾಯಿ ತಂದು ಕೊಡ್ತಾಳೋ ಇಲ್ವೋ? ಅಲ್ಲಿಂದಾದರೂ ತಂದು ಕೊಡ್ತಾಳೆ. ಯಾಕೆಂದರೆ ಮಗು ಅಳ್ತಾ ಇದೆ. ಹಾಗೆ ನಾವು ಭಗವಂತನ ಮುಂದೆ ಮಕ್ಕಳಾಗೋಣ, ಮತ್ತೆ ಪ್ರಾರ್ಥನೆ ಮಾಡೋಣ. ಯಾವುದೇ ರೀತಿಯಂತಹ ಚಮತ್ಕಾರಕ್ಕೆ ಈಗಿನ ಜನ ಬಲಿಯಾಗ್ತಾ ಇದ್ದಾರೆ, ಹಣವನ್ನು ಕಳ್ಕೊಳ್ತಾ ಇದ್ದಾರೆ. ಇಂಥದ್ದು ನೂರಾರು ನಿತ್ಯ ಕೇಸ್ಗಳು ನನ್ನಲ್ಲಿ ಬರ್ತದೆ. ಭಕ್ತರು ಹೇಳ್ತಿದ್ದಾರೆ, ಸ್ವಾಮಿ ಅವರಿಗೆ ಹತ್ತು ಸಾವಿರ ಕೊಟ್ಟೆ, ಇವರಿಗೆ ಇಪ್ಪತ್ತು ಸಾವಿರ ಕೊಟ್ಟೆ, ಏನೂ ಆಗಲಿಲ್ಲ ಅಂತ ಕಣ್ಣೀರಿಸ್ಕೊಂಡು ಹೇಳ್ತಾರೆ. ಅದರಿಂದ ನಿಮ್ಮ ಮಾಧ್ಯಮದ ಮೂಲಕ ಇದು ಉತ್ತಮವಾದ ಸಂದೇಶ. ಯಾಕಂದರೆ ನನಗೆ ಅನುಭವವಿದೆ. ಪ್ರಾರ್ಥನೆಯಿಂದ, ಸಂಕೀರ್ತನ ನಾಮಸ್ಮರಣ ಜಪೆಯಿಂದ ಮತ್ತು ಪ್ರಯತ್ನದಿಂದ ನಾವು ನಮ್ಮ ಜೀವನವನ್ನು ಗೆಲ್ಲಬಹುದು. ಈ ನಮ್ಮ ದತ್ತಾತ್ರೇಯ ದೇವಸ್ಥಾನದ ತ್ಯಾಗದ ದೇವಸ್ಥಾನ ಸಮಸ್ತ ಭಕ್ತ ಬಾಂಧವರಿಂದಲೇ ನಡೀತಾ ಇದೆ. ನಮ್ಮ ವೈಯಕ್ತಿಕವಿಲ್ಲ, ನಾವೊಂದು ಟ್ರಸ್ಟಿಯ ಒಬ್ಬ ಅರ್ಚಕರಷ್ಟೇ. ಆದರೆ ಇಲ್ಲಿ ಎಲ್ಲ ಭಕ್ತರು ಸೇರಿ ನಮ್ಮದು ಅಂತ ಮಾಡ್ತಿದ್ದಾರೆ. ಇದೊಂದು ನನಗೆ ಬಹಳ ಖುಷಿ ತಂದಂತಹ ವಿಚಾರ. ನೀವು ಮಾಧ್ಯಮದವರು ಅವತ್ತು ಬಂದು ನೋಡಿ. ನಾನು ಒಬ್ಬನೇ ಗರ್ಭಗುಡಿ ಇರ್ತೇನೆ, ಆದರೆ ಉಳಿದರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಭಕ್ತರು ಸೇವೆ ಮಾಡ್ತಾರೆ ಎಂಬುದನ್ನು ನೀವು ನೋಡಬಹುದು. ಮತ್ತು ಯಾವುದೇ ರೀತಿ ಆಮಿಷಗಳು ನಮ್ಮ ದೇವಸ್ಥಾನಗಳಿಲ್ಲ. ಇದು ವಿಶೇಷವಾಗಿ ಮಾಗಡಿ ಭೈರವೇ ದೇವರು ಎಂಬುದಾಗಿ ಇದ್ದರು. ಇಲ್ಲಿ ಅವರು ಸಾಧನೆ ಮಾಡ್ತಿದ್ದಂತಹ ಈ ಒಂದು ಸ್ಥಳ. ಈ ಊರಿನವರು ನರಸಿಂಹರಾವ್ ಅಂತ ಇದ್ದಾರೆ, ಈಗಿಲ್ಲ, ಕ್ಷಮಿಸಬೇಕು. ಅವರಿದ್ದವರು ಇವರ ಸಾಧನೆ ಮಾಡಿ ಇಬ್ಬರು ಮಿತ್ರರಾಗಿದ್ದರು. ಇವರು ಸಾಧನೆ ಮಾಡ್ತಾ ಇರೋದ್ರಿಂದ ಒಂದು ಎಕರೆ ಜಮೀನನ್ನು ಇವರಿಗೆ ಭೈರವಿ ದೇವರಿಗೆ ರಿಜಿಸ್ಟರ್ ಮಾಡಿಕೊಟ್ರು. ಭೈರವಿ ದೇವರು ಸಾಧನೆ ನಂತರ ಈ ದೇವಸ್ಥಾನಕ್ಕೆ ಮೂಲದಾಗಿ ಕಟ್ಟಿದ ಭೈರವಿ ದೇವರೇ. ಮತ್ತು ಇವರು ಕಾಲಾನಂತರ ಭೈರವಿ ದೇವರ ಹಿರಿಯ ಮಗನಾದಂತಹ ಸದಾಶಿವ ಸದಾಶಿವ ಶೆಟ್ಟರು ಮತ್ತು ಅವರ ಅಣ್ಣ ತಮ್ಮಂದರ ಸುಪರ್ದಿಗೆ ಬಂದಿತ್ತು. ಮೂಲವಾಗಿ ಸದಾಶಿವ ಶೆಟ್ಟರು ಕೂಡ ಮತ್ತು ಅವರ ಮಕ್ಕಳು ಕೂಡ ಬಂದು ನಮ್ಮ ಶ್ರೀಧರಾಶ್ರಮಕ್ಕೆ ಬಂದು ಮೂಲ ಶ್ರೀಧರ ಸ್ವಾಮಿಗಳು ದತ್ತಾತ್ರೇಯ ಅವತಾರ ವರದಪುರದಲ್ಲಿ, ಸಾಗರ ತಾಲೂಕಿನಲ್ಲಿರುವಂತಹ ವರದಪುರದಲ್ಲಿರುವಂಥ ವರದಹಳ್ಳಿ ವರದಪುರ ಅಂತ ಕರಿತೇವೆ, ಅದರಲ್ಲಿರುವಂಥ ಶ್ರೀಧರ ಸ್ವಾಮಿ ಮಠಕ್ಕೆ ಈ ಸ್ಥಳವನ್ನು ರಿಜಿಸ್ಟರ್ ಮಾಡಿಕೊಟ್ರು. ಅದರಾಗ ಅವರು ಟ್ರಸ್ಟಿಯಾಗಿದ್ದಾರೆ. ಶ್ರೀಧರಾಶ್ರಮದ ವತಿಯಿಂದ ಇಲ್ಲೆಲ್ಲ ಪೂಜಾ ಕೈಂಕರ್ಯಗಳು ನಡೀತದೆ. ಮತ್ತು ಇಲ್ಲಿ ವಿಶೇಷವಾಗಿ ಸಿನಿಮಾ ನಟರು, ಧಾರಾವಾಹಿ ನಟರು, ನಿರ್ದೇಶಕರು, ನಿರ್ಮಾಪಕರು, ರಾಜಕೀಯ ಗಣ್ಯ ವ್ಯಕ್ತಿಗಳು, I A S, K A S, police ಆಫೀಸರ್ಸ್ಗಳು ಪ್ರತಿದಿನ ನಿತ್ಯವೂ ಭೇಟಿ ಕೊಡ್ತಾ ಇದ್ದಾರೆ. ಭಗವಂತನ ಮುಂದೆ ಯಾರೂ ಮೇಲೆ ಕೆಳಗೆ ಅಂತಿಲ್ಲ. ಆದರೂ ಈ ಒಂದು ಕುಗ್ರಾಮ ಇರುವಂಥ ಸ್ಥಳಕ್ಕೆ ದಿನ ವಿ ವಿ ಐ ಪಿಗಳಾಗಿರ್ಬೋದು, ವಿ ಐ ಪಿಗಳಾಗಿರ್ಬೋದು, ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಎಲ್ಲರೂ ಕೂಡ ದತ್ತಾತ್ರೇಯ ದೇವಸ್ಥಾನಕ್ಕೆ ಭೇಟಿ ಇಡ್ತಿದ್ದಾರೆ. ಯಾಕೆಂದರೆ ಈ ಒಂದು ದೇವಸ್ಥಾನ ತ್ಯಾಗದ ದೇವಸ್ಥಾನ ಆಗಿದೆ. ಬಂದವರು ಕೂಡ ಭಾಳಷ್ಟು ಜನ ಉದ್ಧಾರ ಆಗಿದ್ದಾರೆ. ಆದ್ದರಿಂದ ನಾನು ಒಂದು ವಿಚಾರ ನಿಮ್ಮಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ ಅಂತಂದರೆ, ಸಮಸ್ತ ಭಕ್ತ ಬಾಂಧವರು ಕೂಡ ಡಿಸೆಂಬರ್ ಹದಿನಾಲ್ಕು ಶನಿವಾರದಂದು ದತ್ತಾತ್ರೇಯ ಜಯಂತಿಗೆ ಆಗಮಿಸಿ ಶ್ರೀ ದತ್ತರ ಅನುಗ್ರಹ ಪಡೆದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಮತ್ತು ಸುಂದರವಾದಂಥ ಹರಿಕತೆ ದಾಸರು ಸುಂದರವಾಗಿ ಮಾಡ್ತಿದ್ದಾರೆ. ಶಿವ ಉಮೇಶ್ ಅವರಂತಹ ಕಥೆಯನ್ನು ಕೇಳಿ ಧನ್ಯತಾಭಾವದಿಂದ ಹೋಗಬೇಕೆಂದು ನಿಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಯಾರೆಲ್ಲ ಗಣ್ಯರು ಬರ್ತಾರೆ?
ವಿಶೇಷವಾಗಿ ನಮ್ಮ ಮಾಗಡಿ ಶಾಸಕರು ಎಚ್ ಸಿ ಬಾಲಕೃಷ್ಣ ಅವರು, ರೇವಣ್ಣ ಅವರು, ಮಾಜಿ ಶಾಸಕರಂಥ ಶ್ರೀ ಮಂಜುನಾಥ್ ಅವ್ರಿಗೂ ಕರೆ ಕಳಿಸಿದ್ದೇವೆ. ಮತ್ತು ಸುಮಾರು ಸಿನಿಮಾ ನಟರು, ಇಲ್ಲಿ ಹೇಳೋದ್ರಿಂದ ಪ್ರಚಾರ ಆಗುತ್ತೆ, ಅದರಿಂದ ಹೇಳೋದಿಲ್ಲ, ಅದು ಹೇಳಬಾರ್ದು ಆ್ಯಕ್ಚುಲಿ.
ಯಾರೆಲ್ಲ ಬರ್ಬೋದು ನಟರುಗಳು?
ಯಾಕಂದರೆ ಅವರು ನಮಗೂ ನಿರ್ದೇಶಿಸಿದ್ದ, ನಾವು ಬರೋದು ನೋಡಿದ್ರೆ ಸೆಲ್ಫಿ ಜಾಸ್ತಿ ತಗೊಳ್ತಾರೆ, ನಮಗೂ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ ಎಂಬುದಾಗಿ ಹೇಳಿದ್ದಾರೆ. ಧಾರಾವಾಹಿ ನಟರು, ನಿರ್ದೇಶಕರು ಎಸ್ ಗೋವಿಂದು, ಈಗ ಚಿತ್ರ ಕಿರುಚಿತ್ರ ನಟೆ ಪ್ರಿಯಾಂಕಾ, ಇವರೆಲ್ಲ ಸುಮಾರು ಜನ, ಮತ್ತು ಪುಟ್ಟಕ್ಕನ ಮಕ್ಕಳಲ್ಲಿ ನಟನೆ ಮಾಡಿದಂಥ ಅಕ್ಷರ, ಇನ್ನು ಬಹುತೇಕ ಜನರು ಮಾಡ್ತಾರೆ. ಪೊಲೀಸ್ ಆಫೀಸರ್ಸ್ಗಳಿಗೂ ಹೇಳಿದ್ದೇನೆ. ನಮ್ಮ ವಾಯು ಮಾಲಿನ್ಯ ಮಂಡಳಿಯ ಅಧ್ಯಕ್ಷ ಅಂತ ಶ್ರೀಯುತ ಡಾಕ್ಟರ್ ಶಾಂತಿಮಯ್ಯ, ಈ ಮುದ್ ನಿಮ್ಮ ಮಾಧ್ಯಮದ ಮೂಲಕ ನಾವು ಇದನ್ನು ಹೇಳ್ಕೊಳ್ಳೇಬೇಕು. ಯಾಕೆಂದರೆ ಶಾಂತಿಮಯ್ಯ ಅವರು ಬಂದಾಗ ಇದೆಲ್ಲ ಓಪನ್ ಆಗಿತ್ತು, ಇದನ್ನೆಲ್ಲ ಓಪನ್ ನಮ್ಮ ದೇವಸ್ಥಾನ ಸುತ್ತ ಓಪನ್ ಆಗಿತ್ತು. ಅವರು ಮಹಾನ್ ವ್ಯಕ್ತಿತ್ವ ಇದ್ದರು. ಯಾಕೆಂದರೆ ಆ ದೊಡ್ಡ ಪೊಸಿಷನ್ ಇದ್ದರೂ ಕೂಡ ನಮ್ಮ ದೇವಸ್ಥಾನ ನೆಲದಲ್ಲಿ ಕೂತ್ಕೊಳ್ಳೋ ಹೈಯರ್ ಆಫೀಸರ್, ವಾಯು ಮಾಲಿನ್ಯ ಮಂಡಳಿ ನಿರ್ದೇಶಕರು, ಈಗಿಲ್ಲ, ಈಗ ಮಾಜಿಯಾಗಿ ಕೆಲವೇ ಹೋದ ತಿಂಗಳು ಮುಗಿತವರ ಅವಧಿ, ಅವರು ಬಂದು ಈ ಸುತ್ತಲೂ ಕಾಂಪೌಂಡ್ ಹದಿನೈದು ಲಕ್ಷ ವೆಚ್ಚದಲ್ಲಿ ಕಾಂಪೌಂಡ್ ಮಾಡಿದ್ರು. ಶ್ರೀಯುತದಂತಹ ಡಾಕ್ಟರ್ ಶಾಂತಿಮಯ್ಯವರು ಬರ್ತಾ ಇದ್ದಾರೆ. ಮತ್ತು ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರನ್ನು ಆಹ್ವಾನ ಮಾಡ್ತಿದ್ದೇವೆ. ಮತ್ತು ಈಗಿನ ಸಂಸದರಾದಂತಹ ಮಂಜುನಾಥ್ ಅವರಿಗೂ ಆಹ್ವಾನ ಮಾಡ್ತಾಯಿದ್ದೇವೆ. ಬಹುತೇಕ ಐದಾರು ಶಾಸಕರಿಗೂ ಕೂಡ, ಹೊರಗಿನ ಶಾಸಕರು ಕೂಡ ಇನ್ವೈಟ್ ಮಾಡ್ತಾ ಇದ್ದೇವೆ. ಬಹುತೇಕ ಬರ್ತೇನೆ ಅಂತ ಹೇಳಿದ್ದಾರೆ. ಆದರೆ ಕಾರಣಾಂತರದಿಂದ ಅವರೆಲ್ಲರೂ ಕೂಡ ಈಗ ಸೆಷನ್ನಲ್ಲಿ ಇರೋದ್ರಿಂದ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆದರೂ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದರಿಂದ ಬಹುತೇಕ ಗಣ್ಯರು ಎಲ್ಲರೂ ಕೆ ವಿ ಆಫೀಸರ್ಗಳಾಗಿರಬಹುದು, ಪೊಲೀಸ್ ಆಫೀಸರ್ಗಳಿರ್ಬೋದು, ನಮ್ಮ ಮಾಗಡಿ ತಹಶೀಲ್ದಾರ್ ಅಂತಹ ಶರತ್ ಕುಮಾರ್ ಆಗಿರಬಹುದು, ಎಲ್ಲ ಇಲ್ಲಿ ಮಾಧ್ಯಮದಲ್ಲಿ ನಮ್ಮ ಲೆಕ್ಕ ಇಟ್ಕೊಂಡಿಲ್ಲ. ಯಾಕಂದರೆ ಈ ಒಂದು ಬಿಸಿಲಿರೋದ್ರಿಂದ ತಲೆ ಒಳಗೆ ಎಲ್ಲ ಇರೋದ್ರಿಂದ ತರಲಿ ನೆನಪು ಬರ್ತಾ ಇಲ್ಲ. ಆದರೆ ಸಮಸ್ತ ಗಣ್ಯ ವ್ಯಕ್ತಿಗಳೆಲ್ಲ ವಿಶೇಷವಾಗಿ ಬರ್ತಾ ಇದ್ದಾರೆ. ನಮಗೊಂದು ಖುಷಿ ಏನಂದರೆ, ಅವರೇ ಯಾವುದೇ ಒಂದು ವಿಚಾರ, ನಾನು ಯಾವುದೇ ಪಾಂಪ್ಲೆಟ್ ಇಲ್ಲ, ಯಾವುದೇ ಪಾಂಪ್ಲೆಟ್ ಇಲ್ಲ, ಅವ್ರ ಹೆಸರು ಹಾಕಿದ್ದಿಲ್ಲ, ಸೇವಾಕರ್ತರು ಅವರಾಗೇ ಕೊಟ್ಟಿದ್ದಾರೆ. ವಿಶೇಷವಾಗಿ ಇಲ್ಲಿ ಯಾವುದೇ ಕೂಡ ಪಾಂಪ್ಲೆಟ್ಗಳನ್ನ ನಾವು ಹಂಚಿಬಿಟ್ಟು ಕೊಡಿ ಎಂಬುದಾಗಿ ನಾವು ಹೇಳ್ತಾ ಇಲ್ಲ.
ಬೆಳಗಿನ ಕಾರ್ಯಕ್ರಮ ಇದೆ.
ಪಾಂಪ್ಲೆಟ್ ಇಲ್ಲದೆ ಕೇವಲ ದೂರವಾಣಿಯ ಮೂಲಕನೂ ಕೂಡ ಎಲ್ಲರೂ ಬರ್ತಾರೆ ಅಂದರೆ ನನಗೆ ಅದೊಂದು ಸಂತೋಷದ ವಿಚಾರ. ಕೆಲವೊಬ್ಬರ ಮನೆಗೆ, ಶಾಸಕರ ಮನೆಗೆ ಹೋಗೋಕ್ಕಾಗಲಿಲ್ಲ, ರೇವಣ್ಣವ್ರ ಮನೆಗೂ ಹೋಗೋಕ್ಕಾಗಲಿಲ್ಲ, ಮಂಜಣ್ಣ ಅವರು ಮಾಜಿ ಶಾಸಕರಂತ ಮಂಜಣ್ಣ ಮನೆಗೂ ಹೋಗೋಕ್ಕಾಗಿಲ್ಲ. ಅಂದರೆ ನಾವು ದೂರವಾಣಿಯ ಮೂಲಕನೇ ಹೇಳಿದ್ದೇವೆ. ಅವರೆಲ್ಲರೂ ಕೂಡ ಪ್ರೇಮದಿಂದ ಬರ್ತಾರೆ. ಅದು ಪ್ರೇಮಕ್ಕೆ ಒಂದು ನಾವು ಯಾವತ್ತೂ ಅವರ ಪ್ರೇಮಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಿಮ್ಮ ಮಾಧ್ಯಮದ ಮೂಲಕ ಸಮಸ್ತ ಗಣ್ಯರಿಗೂ, ಸಮಸ್ತ ಭಕ್ತ ಬಾಂಧವರಿಗೂ ಈ ಮೂಲಕ ನಾವು ವಿನಮ್ರತೆಯ ಪ್ರಣಾಮವನ್ನು ಸಲ್ಲಿಸ್ತಿದ್ದೇವೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.